ಶಿರಸಿಯಲ್ಲಿ ನಡೆದ ಪದವಿ ಪೂರ್ವ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದ ಆರ್.ಎನ್.ಶೆಟ್ಟಿ ಪದವಿ ಪೂರ್ವ ಕಾಲೇಜ್ ಮುರುಡೇಶ್ವರದ ಒಂಬತ್ತು ವಿದ್ಯಾರ್ಥಿಗಳು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಾರಿ ಯೋಗಿತಾ ನಾಯ್ಕ್ ನೂರ ಹತ್ತು ಮೀಟರ್ ಹರ್ಡಲ್ಸ್, ನಾಲ್ಕು ಇಂಟು ನೂರು ಮೀಟರ್ ರಿಲೇಯಲ್ಲಿ ಪ್ರಥಮ ಹಾಗೂ ನೂರು ಮೀಟರ್, ಇನ್ನೂರು ಮೀಟರ್ ರನ್ನಿಂಗ್ ದ್ವಿತೀಯ. ಕುಮಾರಿ ಹರ್ಷಿತಾ ನಾಯ್ಕ್ ಹ್ಯಾಮರ್ ಥ್ರೋನಲ್ಲಿ ಪ್ರಥಮ, ಚೈತ್ರಾ ನಾಯ್ಕ್ ಪೋಲ್ ವಾಲ್ಟ್ ಪ್ರಥಮ, ಕುಮಾರಿ ಅನಿಶಾ ಕರಾಟೆಯಲ್ಲಿ ಪ್ರಥಮ, ಕುಮಾರ್ ಕೌಶಿಕ್ ನಾಯ್ಕ್ ಕರಾಟೆಯಲ್ಲಿ ಪ್ರಥಮ, ಕುಮಾರ್ ಯೋಗರಾಜ್ ನಾಯ್ಕ್ ಯೋಗದಲ್ಲಿ ಪ್ರಥಮ, ಕುಮಾರಿ ಚೈತನ್ಯ ನಾಯ್ಕ್ ಲಾಂಗ್ ಜಂಪ್ ದ್ವಿತೀಯ, ಕುಮಾರಿ ಪ್ರೇಮಾ ದೇವಾಡಿಗ ಮತ್ತು ಕುಮಾರಿ ವನಿತಾ ಗೊಂಡ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗುವುದರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸಲಿದ್ದಾರೆ. ಸಾಧನೆ ಮಾಡಿದ ಸ್ಪರ್ಧಾರ್ಥಿಗಳಿಗೆ ಆರ್ಎನ್ಎಸ್ ಆಡಳಿತ ಮಂಡಳಿ ಆಡಳಿತ ಅಧಿಕಾರಿ ಡಾಕ್ಟರ್ ದಿನೇಶ್ ಗಾಂವ್ಕರ್, ಪ್ರಾಚಾರ್ಯೆ ಶ್ರೀಮತಿ ಅಶ್ವಿನಿ ಶೇಟ್, ದೈಹಿಕ ನಿರ್ದೇಶಕ ಮಹೇಶ್ ಗೊಂಡ, ಅಧ್ಯಾಪಕ ವೃಂದ ಹಾಗೂ ವಿದ್ಯಾರ್ಥಿಗಳು ಶುಭಾಶಯ ತಿಳಿಸಿದರು.